ಯಾವ ಕೇವ ನೀ?
ಆ ದೆವ್ವದೀನಿ.
ಬಾ, ಒಳಗ ಬಾ, ಚಲೋ ಮಾಡಿದ್ ಬಂದು.
ನೇವ ಅನ್ಸಲಗಳಲ್ಲ ನನಗ.
ಕುಂದ್ರಿ ಇಲ್ಲಿ ನನ್ನ ಬಾಜು.
ಕುಂದಿರ್ತೀನ್ ಬಿಡು, ಖರೆ ಇಡೀ ಊರ್ ಮಂದಿನ ಅನ್ಸ್ತದ ನನಗ, ನೀ ಯಾಕ ಅನ್ಸವಲ್ಲಿ?
ಎಸ್ ವರ್ಷ ಆಯ್ತು ನೀ ಸತ್ತ ದೆವ್ವಾಗಿ?
ಎರಡ್ ವರ್ಷ ಆಯ್ತು.
ಯವ್ವ, ನಿನಕಿ ದೊಡ್ಡ ದೆವ್ವ ಅದ ನಮ್ಮ ಮನ್ಯಾಗ. ಐದು ವರ್ಷ ಆಯ್ತು, ಅದ್ರ ಕೂಡ ನೀ ಸಂಸಾರ ಮಾಡ್ಲಕತ್ತೀನ. ಅದ್ರ ಮುಂದ್ ನಿಂದೇನ ಅಂಜಿಕಿ?
ಆ ನನ್ಕಿತ ದೊಡ್ಡ ದೆವ್ವ ಯಾರವ್ರು?
ನಮ್ಮ ಅತ್ತಿ. ಡೆಮೋ ನೋಡೋದನು.
ಹ್ಞೂ.
ಅತ್ತಿ, ಈಗಾರ ಒಂದ್ ಎರಡು ದಿನ ತವ್ರ ಮನಿಗ್ ಹೋಗ್ ಬರ್ಲೇನ್ರಿ? ಇನ್ನ ಸಾಲಿ ಚಾಲು ಇಲ್ಲ.
ಒತ್ತಾಟೆ ಹೋಗ ನೀನ ಶೆಟ್ಟಿಲಿ, ನಿನ್ನ ನನ್ ಮಗನಿಗೆ ಏನು ಮೂಲಾಗಿದಿ?
ನೋಡ್ದಿ, ಹಿಂಗೆ ಮಾಡ್ತಾಳೆ ನನಗೆ.
ಇರ್ಲಿ ಬಿಡು, ಅಳ್ಬೇಡ ಪ್ಲೀಸ. ನನಗೂ ಅರ್ಥ ಆಗ್ತದ, ನಾನು ನಮ್ಮ ಅತ್ತಿ ಕಿರ್ಕಿರಿ ಕಾಲಾಗಿ ಹೋಗಿನ್ ಮ್ಯಾಗ.
ಇರ್ಲಿ, ಗಂಡಿದ್ದಿದೆ ಹೆಣ್ಣಿದ್ದಿದಿ.
ನನ್ ಗಂಡ ನಾ ಇಬ್ರು ಬಂದೀವಿ.
ನಿನ್ ಚೂಡಿದಾರೆಲ್ಲವ?
ನನ್ನ ಚೂಡಿದಾರ ಹರದವ, ಅದಕ್ಕಲ್ಲಿಲ್ಲ ನನ್ ಗಂಡನ್ ಶರ್ಟ್ ಹಾಕೊಂಡ್ ತಿರ್ಗಾಡ್ಲತ್ತೀನಿ.
ಇರು, ನಾ ಒಂದ್ ಜೋಡಿ ಚೂಡಿದಾರ್ ಕೊಡ್ತೀನಿ ನಿನಗ.
Thank you gift ಕೊಟ್ಟಿದ್ಕ.
ನನಗೊಂದ್ ಸಹಾಯ ಮಾಡಲ್ಲ?
ನಿನಗೇನ್ ಸಹಾಯ ಬೇಕ್ ಹೇಳು, ನಾ ಜೀವ ಕೊಡ್ತೀನಿ ನಿನ್.
ಈ ಮೊದಲೇ ಜೀವ ಹೋಗ್ಯಾದ, ನನಗೇನು ಕೊಡ್ತೀನಿ? ನಮ್ಮ ಅತ್ತಿ ಕರ್ಕೊಂಡು ಹೋಗು.
ಒಲ್ಲೆ ಅವ್ವ, ಅಂಜಿಕೆ ಬರ್ತದ ನನಗ.